ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮತ್ತು ವರಮಹಾಲಕ್ಷ್ಮಿ ಹಬ್ಬದ್ದು ಬೆಳಗ್ಗೆ ಅಡುಗೆ ಏನು ಮಾಡಿದ್ದೆ ಮುಂಜಾನೆ ಎಲ್ಲರೂ ನೋಡ್ಲಿಕ್ಕತ್ತೀರಿ. ಇನ್ನು ಅಪ್ಲೋಡ್ ಮಾಡಿ ಈಗ ಒಂದು 3 ಅವರ್ಸ್ ಆಯಿತು. ಅದ್ರ ಮುಂದೆ ಇನ್ನೊಂದು ವಿಡಿಯೋ ಅದ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರ್ತದೆ. ಯಾಕಂದ್ರೆ ಆಲ್ಮೋಸ್ಟ್ ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ನಮ್ಮ ಮನೆ ಒಳಗೆ ಲಕ್ಷ್ಮೀ ಶೋಭಾನ ಇಟ್ಕೊಂಡಿರ್ತೀನಿ. ಎಲ್ಲರೂ ವೇಟ್ ಮಾಡ್ತಿರ್ತೀರಿ. ಅದಕ್ಕೆ ನಾನು ಕೂಡ ನಿಮ್ಮಷ್ಟೇ ನಿಮ್ಗಾದಷ್ಟು ಲಘುನೇ ಅಪ್ಲೋಡ್ ಮಾಡಬೇಕು ಅಂತ ತಿಳ್ಕೊಂಡು ಇವತ್ತೇ ಆ ವಿಡಿಯೋನು ಅಪ್ಲೋಡ್ ಮಾಡ್ಲಿಕತ್ತೀನಿ. ಲಕ್ಷ್ಮೀ ಶೋಭಾನ ಎಲ್ಲರೂ ನೋಡ್ರಿ, ಎಲ್ರಿಗೂ ಒಳ್ಳೇದಾಗಲಿ. ಆಮೇಲೆ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಿಲ್ಲ.
ಬಂದಾಳು ನಮ್ಮ ಮನೆಗೆ, ನಿಂದಾಳು ಭವದಲ್ಲಿ, ನಂದ ಕಂದನ ರಾಣಿ ವೃಂದಾವನದಿಂದ
ಥಳಥಳ ಹೊಳೆಯುತ್ತಲೀ ತನುವಿಡೀ ಕೋಟಿ ಪ್ರಕಾಶದಲ್ಲಿ.
ಥಳಥಳ ಹೊಳೆಯುತ್ತ ಧಿಮಿತ ಧಿಮಿತ ಎಂದು
ತಳಗತ್ತಿನಲ್ಲಿ ಥೈ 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 ಎಂದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ.
ಎಂಬ ಶ್ರೀಹರಿಯ ಪಿತನಾರು, ಅದರಿಂದ ಸ್ವಯಂಭೂಗಳೆಲ್ಲ ಅವತಾರ. ಶೋಭಾನೆ.
ದೇವಕಿಯ ಗರ್ಭದಲ್ಲಿ ದೇವನವತರಿಸಿದ ಪಾವನು ಬಲ್ಲ ವಿವೇಕಿಗಳು ಈ ವಸುಧೆಯೊಳಗೆ ಕೃಷ್ಣಗೆ ಜನ್ಮವಾವ ಪರಿಯಲ್ಲಿ ನುಡಿವೆಯೋ. ಶೋಭಾನೆ. ಆಕಳಿಸುವಾಗ ಯಶೋಧಾದೇವಿಗೆ ದೇವ ತನ್ನೊಳಗೆ ಹುದುಗಿದ್ದ ಭುವನವೆಲ್ಲವ ತೋರಿದುದಲ್ಲವೇ ಆ ವಿಷ್ಣು ಗರ್ಭದೊಳಗಡಗುವನೇ. ಶೋಭಾನೆ.
ಆನೆಯ
ಮ್ಯಾಗದಲ್ಲಿ ಅಡಗಿಸಿದವನು
ಅನೇಕ ಕೋಟಿ ರಾಜಾಂಡವ
ಅಣುರೇಣು
ಆದ ಶ್ರೀಹರಿಯ ಜನನಿ ಜಠರವು ಒಳಗೊಂಬುದೇ. ಶೋಭಾನೆ.
ಅದರಿಂದ ಕೃಷ್ಣನಿಗೆ ಜನ್ಮ ಎಂಬುದು ಸಲ್ಲ, ಮದನ ಇವನ ಕುಮಾರನು ಕದನದಿ ಕಳೆಗಳ ಇವನಿಗೆ ಸೆವನೆ ಸುತತೆಯರಿಗೆ ನಿಂತು ಸಿಲುಕುವನೇ. ಶೋಭಾನೆ. ಅದರಿಂದ ಕೃಷ್ಣನಿಗೆ ಪರನಾರಿ ಸಂಗವ ಕೋವಿದರಾದ ಮುನಿವರೇ. ಸದರವೇ ಈ ಮಾತು ಸರ್ವ ವೇದಗಳು ಮುದದಿಂದ ತಾವು ಸ್ತುತಿಸುವವು. ಶೋಭಾನೆ. ಎಂದ ಭಾಗವತದ ಚಂದದ ಮಾತನು ಮಂದ ಮಾನವ ಮನಸ್ಸಿಗೆ ತಂದು ಗೋಜಗಕ್ಕೆ ಕೈವಲ್ಯವೀವ ಮುಕುಂದಗೆ ಕುಂದು ಕೊರತೆ ಸಲ್ಲದು. ಶೋಭಾನೆ. 10 ವರ್ಷದ ಬೆಳಗ್ಗೆ ಮಕ್ಕಳಾಟಿಕೆಯಲ್ಲಿ ಚಿತ್ತ ಸ್ತ್ರೀಯರಿಗೆ ಎಂಬುವುದೇ
ಭಕ್ತಿಯಿಂದ ಅರ್ಚಿಸಿದ ಗೋಕುಲದ ತನಯದ ಸತ್ಯ ಸಂಕಲ್ಪ ಬೆರೆಸಿದ್ದ ಶೋಭಾನೆ. ಹತ್ತು ಹತ್ತಾರು ಸಾಸಿದ ಸ್ತ್ರೀಯರಲ್ಲಿ ಹತ್ತು ಹತ್ತೆಂಬ ಕ್ರಮದಿಂದ ಪುತ್ರರ ವೀರದಲ್ಲಿ ಸೃಷ್ಟಿಸಿದವರಿಗೆ ಹತ್ತಿಯ ಸೃಷ್ಟಿ ಹರಿನೀನು ಶೋಭಾನೆ. ರೋಮ ರೋಮ ಕೋಪ ಕೋಟಿ ವೃಕ್ಷಗಳ ನಿರ್ಮಿಸಿ ಗೋಪಾಲ ಚರಿಸಿದ ನಮ್ಮ ಶ್ರೀಕೃಷ್ಣನ ಮಕ್ಕಳ ಸೃಜಿಸುವ ಮಹಿಮೆ ಬಲ್ಲವರಿಗೆ ಸಲಹಲಿಕೆ ಶೋಭಾನೆ. ಮಂಡನಿಗೆ ಮೆತ್ತೆ ಎಂಬ ಯಶೋದೆಗೆ ಸಣ್ಣ ಬಾಯೊಳಗೆ ಜಗಗಳ ಕಣ್ಣಾರೆ ತೋರಿದ ನಮ್ಮ ಶ್ರೀಕೃಷ್ಣನ ಘನತೆ ಬಲ್ಲವರಿಗೆ ಸಲಹಲಿಕೆ ಶೋಭಾನೆ. ನಾರದ ಸನಕಾದಿ ಮೊದಲಾದ ಯೋಗಿಗಳು ನಾರಿಯರಿಗೆ ಮರುಳಾದರೆ ಓರಂತೆ ಶ್ರೀಕೃಷ್ಣನ ಅಡಿಗಳಿಯರುವೆ ಆರಾಧಿಸುತ್ತಾ ಭಜಿಸುವರೆ ಶೋಭಾನೆ. ಅಂಬುಜ ಸಂಭವ ತ್ರ್ಯಂಬಕ ಮೊದಲಾದ ನಂಬಿದವರಿಗೆ ವರವೀತ ಸಂಭ್ರಮದ ಸುರರು ಎಳ್ಳಷ್ಟು ಕೋಪಕ್ಕೆ ಇಂಬಿದ್ದ ಇವನ ವರಿಸುವರೆ ಶೋಭಾನೆ. ಅವನ ಗಂಗಾದೇವಿ ಪಾವನಳೆನಿಸಿ ಮೆರೆಯಳೆ ಜೀವನ ಸೇರುವ ಪಾಪವ ಕಳೆವಳು ಈ ವಾಸುದೇವಗೆ ಎಣೆಯುಂಟೆ ಶೋಭಾನೆ. ಈ ವಿಷವಿದ್ದರೆ ಅಗ್ರ ಪೂಜೆಯನ್ನು ಸರ್ವರಾಯರ ಸಭೆಯೊಳಗೆ ಉಬ್ಬಿದ ಮನದಿಂದ ಧರ್ಮಜ ಮಾಡುನೆ ಕೋಪದಿರಲೋ ಪರವಾದಿ ಶೋಭಾನೆ. ಸಾವಿರದ ಹರಿಗೆ ನರಕ ಯಾತನೆ ಸಲ್ಲ ಜೀವಂತರಿಗೆ ನರಕದಲ್ಲಿ ನೋವ ನೀವನು ನಿಮ್ಮ ದೇವನು ನೋವ ಹರಿಯ ಗುಣಬರಿಯ ಶೋಭಾನೆ. ನರಕವಾಳುವ ಯಮ ಧರ್ಮರಾಜ ತನ್ನ ನರಧರ್ಮದೊಳಗೆ ಪೊರಳಿಸಿ ಮರಳಿಸ ನರಕದಲ್ಲಿ ಹೊರಳಿಸಿ ಗುರುವನು ಗುರು ನಿನ್ನ ಕೋಪ ಕೊಳದಲ್ಲಿ ಶೋಭಾನೆ. ಬೊಮ್ಮನ ದುರ್ವರ್ಷ ಪರ್ಯಂತ ಪ್ರಳಯದಲ್ಲಿ ಸುಮ್ಮನೆಯಾಗಿ ಮಲಗಿದ್ದ ನಮ್ಮ ನಾರಾಯಣನೇ ಸಿದ್ಧಶೇಖರಮಣ ದುಷ್ಕರ್ಮ ದುಃಖಗಳ ತೊಡಿಸುವರೆ ಶೋಭಾನೆ. ರಕ್ತಶಸ್ತ್ರಗಳಿಂದ ಗಾಯಗೊಳಿದ ಅಕ್ಷಯ ಕಾಯದ ಶ್ರೀಕೃಷ್ಣ ತುಚ್ಛ ಭಟರ ಶಸ್ತ್ರ ಕಳಕುವನಲ್ಲ ಹುಚ್ಚನಿ ಹರಿಯ ಗುಣಬರಿಯ ಶೋಭಾನೆ. ಕಿಚ್ಚನು ಕಿರನು ನಮ್ಮ ಶ್ರೀಕೃಷ್ಣನು ತುಚ್ಛ ನರಕದೊಳು ಅನಲನಿಗೆ ಮೆಚ್ಚುವರಲ್ಲ ಅದರಿಂದ ನರಕ ಮೆಚ್ಚುವರೆಲ್ಲ ಬುಧರೆಲ್ಲ ಶೋಭಾನೆ. ಮನೆಯಲ್ಲಿ ಕ್ಷಮೆಯ ತಾದ ವೀರ ಭಟ ರಣರಂಗದಲ್ಲಿ ಕ್ಷಮಿಸುವನೆ ಅಣುವಾಗಿ ನಮ್ಮ ಹಿತಕ್ಕೆ ಬಂದ ಕೃಷ್ಣ ಮುನಿಮ ಕಾಲಕ್ಕೆ ಮಹತಾವ ಶೋಭಾನೆ. ತಾಯ ಕೊಟ್ಟೆಯಿಂದ ಮೂಲ ರೂಪ ತೋರಿ ಆಯುಧ ಸಹಿತ ಪರವಂಟ ನ್ಯಾಯ ಕೋವಿದರು ಹುಟ್ಟಿದನೆಂಬರೆ ಬಾಯಿಗೆ ಬಂದಂತೆ ಬೊಗಳದಿರು ಶೋಭಾನೆ. ಪುಟ್ಟ ಪೀತಾಂಬರ ತೊಟ್ಟ ಭೂಷಣಗಳು ಇಟ್ಟ ನವರತ್ನದ ಮುಕುಟವು ಮೆಟ್ಟಿದ ಕುರುಬ ಎದೆಯಲ್ಲಿ ತೋರಿದ ಶ್ರೀ ವಿಠಲ ಪುಟ್ಟಿದ ನೆನಬಹುದೇ ಶೋಭಾನೆ.
ಸುರರೆಲ್ಲ ಯಶೋದೇವ ಶಾನ ಸಹಸಕ್ಕೆ ಮಡಿದರು ಕುಸುಮನಾಭನಿಗೆ ಸರಿಯುಂಟೆ ಶೋಭಾನೆ. ಒಂದೊಂದು ಗುಣಗಳು ಇದ್ದಾವು ಇವರಲ್ಲಿ ಸಂದಣಿಸಿವೆ ಬಹುದೋ. ಇದರ ಸುರರ ಸುತ್ತ ನೋಡುತ್ತ ಲಕ್ಷ್ಮಿ ಚಿತ್ತವ ಕೊಡದೆ ನಸುನಗುತ್ತ, ಚಿತ್ತವ ಕೊಡದೆ ನಸುನಗುತ್ತ ಬಂದು ಪುರುಷೋತ್ತಮನ ಕಂಡು ನಮಿಸಿದಳು ಶೋಭಾನೆ. ನಾನಾ ಕುಸುಮಗಳಿಂದ ಮಾಡಿದ ಮಾಲೆಯ ಶ್ರೀನಾರಿ ತನ್ನ ಕರದಲ್ಲಿ ಪೀನ ಕಂದರದ ತ್ರಿವಿಕ್ರಮರಾಯನ ಕೊರಳಿನ ಮೇಲಿಟ್ಟು ನಮಿಸಿದಳು ಶೋಭಾನೆ. ಗುಡ್ಡ ಕೊಂಬಟ್ಟೆಯ ತೊಟ್ಟಾಭರಣಗಳು ಇಟ್ಟ ನವರತ್ನದ ಮುಕುಟವು ದುಷ್ಟಮರ್ದನ ಕಡೆಯ ಪೆಂಡೆಗಳು ಮಟ್ಟಿದ ಹರಿಗೆ ವಧುವಾದಳು ಶೋಭಾನೆ. ಕೊಂಬು ಚಂಪಕಗಳ ತಾಳ ಮದ್ದಳೆಗಳು ತಮಟೆ ಭೇರಿ ಪಟಕಗಳು ಬೊಂಬೊಂಬೆಂಬ ಶಂಖಡೊಳ್ಳು ಮೋರಿ ಅವಂತಿಯ ಮನೆಯಲ್ಲೆಸೆದವು ಶೋಭಾನೆ. ಅರ್ಘ್ಯಪಾದಾರ್ಚನ ಮೊದಲಾದ ಷೋಡಶ ನರ್ಘ್ಯ ಪೂಜೆಗಿದ್ದ ಅಳಿಯರಿಗೆ ಒಗ್ಗಿದ ಮನದಿಂದ ಧಾರೆ ಎರೆದೆಂದು ಸಂತತಿಯಿತ್ತು ಸಲಹೆಂದ ಶೋಭಾನೆ. ವೇದೋಕ್ತ ಮಂತ್ರ ಕೇಳಿ ವಸಿಷ್ಠ ನಾರದ ಮೊದಲಾದ ಮುನೀಂದ್ರ ಮುದದಿಂದ ವಧುವರರ ಮೇಲೆ ಶೋಭಾನಕ್ಷತೆಯನ್ನು ಮೋದ ವಿಮುಕ್ತ ತಳೆದರು ಶೋಭಾನೆ. ಸಂಭ್ರಮದಿಂದ ಬರೆದಿದ್ದು ಬಳಗ ತುಂಬುರು ನಾರದರು ಸ್ತುತಿಸುತ್ತ, ತುಂಬುರು ನಾರದರು ಸ್ತುತಿಸುತ್ತ ನವರತ್ನ ಮಂಟಪದಿ ಪಸರಿಸಿ, ನವರತ್ನ ಮಂಟಪದಿ ಪಸರಿಸಿ ಕೃಷ್ಣನ ಮುತ್ತೈದೆಯರೆಲ್ಲ ಕರೆದರು ಶೋಭಾನೆ. ಶೇಷಶಯನೇ ಬಾ, ದೋಷ ದೂರನೆ ಬಾ, ಭಾಸುರ ಕಾಯ ಹರಿಯೇ ಬಾ, ಭಾಸುರ ಕಾಯ ಹರಿಯೇ ಬಾ, ಶ್ರೀಕೃಷ್ಣ ವಿಲಾಸದಿಂದೆಮ್ಮ ಹಸಿದೇ ಬಾ ಶೋಭಾನೆ. ದೇವರಿಗೆ ದಾನವರು ಕೆಡಿಸದೆ ಬಿಡಲೆಂದು, ದಾನವರು ಕೆಡಿಸದೆ ಬಿಡಲೆಂದು ಶ್ರೀಕೃಷ್ಣ ದೇವ ಶ್ರೀ
ತಗೋ, ಒಬ್ಬರಿಗೆ
ಶೋಭಾನೆ. ತಾಪವ ಕಳೆದು ತನ್ನ ಶ್ರೀಚರಣ ಸಮೀಪದಲ್ಲಿಟ್ಟು ಸಲಹರಿ ಶೋಭಾನೆ. ಇಂದು ಸ್ವಪ್ನದಲ್ಲಿ ಕೊಂಡಾಡಿಸಿಕೊಂಡ ಲಕ್ಷ್ಮೀಕಾಂತ ತನ್ನ ನೆನೆಸಿದ ಸಂತರ ಮೆಚ್ಚಿನ ವಾದಿರಾಜೇಂದ್ರ ಮುನಿ ಪದವಿ ಬೇಡಿದ ಪದವೀದು ಶೋಭಾನೆ. ಶ್ರೀ ವಾದಿರಾಜ ರಾಯರಚಿಸಿದ ಪದವೀದು. ಆಯುಷ್ಯ ಭವಿಷ್ಯ ದಿನದಿನಕ್ಕೆ ಹೆಚ್ಚುವುದು, ನಿರಾಯಾಸದಿಂದ ಸುಖಿಪರು ಶೋಭಾನೆ. ಬೊಮ್ಮನದಲ್ಲಿ ಒಮ್ಮೆ ನಿಮ್ಮಲ್ಲಿ ರಮಣಿ ಮಾಡಿ ವಿನೋದಿಸುವ ನಮ್ಮ ನಾರಾಯಣಗೂ ಒಮ್ಮೆ ಬೆಳೆಯುವ ಅಸುರ ಮೋಹನವೇ ನರನಟನೆ ಶೋಭಾನೆ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದಬಹುದು, ವಧುಗಳಿಗೆ ಒಳ್ಳೆ ಭಾಗ್ಯ ದಿನದಿನಕ್ಕೆ ಹೆಚ್ಚುವುದು ಮದನ ನಯನ ಕೃಪೆಯಿಂದ ಶೋಭಾನೆ. ವೆಂಕಟಗೆ ಶೋಭಾನೆ ಶೋಭಾನೆ ಶೋಭಾನವೇ ನಮ್ಮ ಶ್ರೀ ದೇವಿಯ ಅರಸು ವೆಂಕಟಗೆ. ಅಂದು ಕ್ಷೀರಾಂಬುದಿಯನ್ನು ಮದಿಸಲಾಗಿ ಇಂದಿರೆ ಹರುಷದಿಂದುದಿಸಿ ಬಂದು ಮಂದಾರ ಮಾಲೆಯ ಹಾಕಿದ ದೇವಗೆ ಕಂದರ್ಪ ಕೋಟಿ ಲಾವಣ್ಯ ಮೂರುತಿಗೆ ಶೋಭಾನೆ ಶೋಭಾನೆ ಶೋಭಾನವೇ ನಮ್ಮ ಶ್ರೀ ಭೂದೇವಿಯ ಅರಸು ವೆಂಕಟಗೆ. ಜನಕನ ಮನೆಯಲ್ಲಿ ರಾಜಾದಿರಾಜರು ಎಣಿಕೆ ಇಲ್ಲದೆ ಬಂದಿರಲಾಗಿ ಸನಕಾದಿ ವಂದ್ಯನ ಕಂಡು ಸಂತೋಷದಿ ಜನಕಗೆ ಮಾಲೆಯ ಹಾಕಿದ ರಾಮಗೆ ಶೋಭಾನೆ ಶೋಭಾನೆ ಶೋಭಾನವೇ ನಮ್ಮ ಶ್ರೀ ಭೂದೇವಿಯ ಅರಸು ವೆಂಕಟಗೆ. ರುಕ್ಮನು ಶಿಶುಪಾಲ ಇವನೆಂಬ ಮಾತಿಗೆ ಸಕಲ ರಾಯರು ಬಂದಿರಲಾಗಿ ಭಕ್ತವತ್ಸಲನ ಕಂಡು ಸಂತೋಷದಿ ರುಕ್ಮಿಣಿ ಮಾಲೆಯ ಹಾಕಿದ ಕೃಷ್ಣಗೆ ಶೋಭ ಜಾಂಬುವಂತೆ ಮತ್ತೆ ಸೋಳ ಸಾರಿ ಪ್ರತ್ಯಕ್ಷ ಮಾಡಿದ ಕಲ್ಯಾಣಗೆ ಶೋಭಾನೆ ಶೋಭಾನೆ ಶೋಭಾನವೇ ನಮ್ಮ ಶ್ರೀ ಭೂದೇವಿಯ ಅರಸು ವೆಂಕಟಗೆ. ಪದ್ಮದೇಶದಲ್ಲೊಬ್ಬ ದೇವಾಂಗನೆಯು ಪದ್ಮಮುಖಿಯ ಶುದ್ಧ ಕೀರ್ತಿಯಾಗಿ ಪದ್ಮನಾಭ ಶ್ರೀ ಪುರಂದರ ವಿಠಲಗೆ ಪದ್ಮಾವತಿಯ ಪ್ರಿಯ ಶ್ರೀನಿವಾಸನಿಗೆ ಶೋಭಾನೆ ಶೋಭಾನೆ ಶೋಭಾನವೇ ನಮ್ಮ ಶ್ರೀ ಭೂದೇವಿಯ ಅರಸು ವೆಂಕಟಗೆ. ಶ್ರೀ ಭೂದೇವಿಯ ಅರಸು ವೆಂಕಟಗೆ. ರಮಣನಿಗೆ ಮಾಡಿದಳು ಉರುಟಣಿಯ, ಇಳೆಯೋಳು ಹರಿಜಾಣೆ ಸುಂದರ ಮಣಿವೇಣಿ. ಮಚಕ ಚಪಕಿರಣ ಕೇಸರಿಯಂದದಿ ಮುಖವ, ಸ್ವಚ್ಛವಾದ ಮುಖವ ತೋರೈ ಕುಂಕುಮ ಹಚ್ಚುವೆನು. ಬಲಿಯ ದಾನವ ಬೇಡಿ ನೆಲವ ನೀರಡಿ ಮಾಡಿ, ಅಳೆದ ಬರೆಗಳ ತೋರೈ ನಿಮಗೆ ಅರಿಶಿಣ ಹಚ್ಚುವೆನು. ಗರುಡ ಕ್ಷತ್ರಿಯರ ಕೊರಳ ಕೊಯ್ದ ಹರಿಯೇ, ಹರುಷದಿಂದ ಕೊರಳ ತೋರೈ ಅರಿಶಿಣ ಹಾಕುವೆನು. ದಶರಥನಲ್ಲಿ ಜನಿಸಿ ದಶಮುಖನ ಸಂಹರಿಸಿ, ಶಶಿಮುಖಿಯ ತಂದವಗೇನ ಕುಸುಮವ ಮುಡಿಸುವೆನು. 16,000 ಸುತತೆಯರ ಆಳಿದವಗೆ, ಪರಿಮಂಗಲವ ತೋರೈ ನಿಮಗೆ ವೀಳ್ಯವ ಕೊಡುವೇನು. ವಸನರಹಿತನಾಗಿ ವಸುದೆಯ ಚರಿತವಗೆ, ವಿಷಜನಾಭನೆ ನಿಮಗೆ ನಾ ವಸನವ ಭರಿಸುವೆನು. ವರದುರಗವನೇರಿ ಕಲಿಯ ಸಂಹರಿಸುವಗೆ, ಸಿರಿಹಯವದನನೆ ನಿಮಗೆ ನಾ ಆರತಿಯ ತುವೆನು. ಲಕ್ಷ್ಮೀ ರಮಣನಿಗೆ ಮಾಡಿದಳು ಉರುಟಣಿಯ, ಇಳೆಯೋಳು ಅತಿಜಾಣೆ ಸುಂದರ ಫಣಿವೇಣಿ, ಸುಂದರ ಫಣಿವೇಣಿ. ತೃಪ್ತನಾಗಿದೆ ಇರುವವಗೆ ಮಂಗಳಂ ಜಯ ಮಂಗಳಂ. ಬಂದವಗೆ ಸದಯ ಹೃದಯನಾಗಿರುವವಗೆ ಮೊದಲಿಂದಲೇ ಶ್ರೀ ಪದ್ಮಾವತಿಯಳ ಮದುವೆ ಮಾಡಿ ಕಾಂತೆಯಿಂದ ಸಹಿತಾಧೀಶನ ಶಾಂತಮೂರ್ತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ. ಪಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ ಆರುತಿ ಲಕ್ಷ್ಮಿಗೆ.
ಮುಗಿಲೆಂದೇ ಜಯ ನೀಡುತ್ತ ಉಲ್ಲಾಸದಿಂದಲೇ ನಡವೆಗೊಡ್ಡಾಣ ಕೊಲ್ಲನಾಭನ ಪ್ರಿಯಳಿಗೆ ಆರುತಿ ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಜಲದ ಪೀತಾಂಬರ ನಿಧಿಗೆ ಗಳಲೆಯುತ ಜಗಿ ಜಗಿಸುತ್ತ ಹೊಳೆಯುತ್ತಲಿ ತೊಟ್ಟ ಕಂಚುಕವು ಇಟ್ಟ ಒಂದಿಯ ತೊಡೆ ಬೆಟ್ಟವೆಂಗೋವನ ಮಡದಿಗೆ ಆರುತಿ ಬೆಳಗಿದೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಭಜದಿಷ್ಟೇ ತರನಿಲಯೇ ತವ ಪಾದೌ ಹೃದಿ ಕಲಯೇ ರತ್ನರಚಿತ ವಲಯೇ. ಜಯ ಜಯ ಸಾಗರ ಚಾತೆ ಜಯ ಕರುಣಾಮಯ ವಿದಯಾತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನ ಜಯ ಕಾಂತ್ಯಾಜಿತ ಮದನ ಜಯ ದುಷ್ಟಾಂತಕ ಕದನ ಕೊಂದ ಮುಕುಲ ರದನ. ಕಬರೀಧೃತ ಕುಸುಮೆ ವರಕನಕಾಧಿಕ ಸುಷಮೆ ವನನಿಲಯಾದಯ ಭೀಮೆ ವದನ ವಿಜಿತ ಸೋಮೆ ಮದಕಲಮಾನಸಗಮನೆ ಮಧುಮದನಾರಸನಯನೆ ಮೃದುಲೋಲಾಲರಚನೆ ಮಧುರ ಸರಸಗಾನೆ. ವ್ಯಾಘ್ರಪುರೀವರನಿಲಯೇ ವ್ಯಾಸಪದಾರ್ಚಿತ ಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧ ನಿಗಮಗೆ. ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇ.
ಮೈಸೂರು ಪಾಕ ನನ್ನ ಅಲ್ಲ. ಅಲ್ಲ, ಈ ಮಾಡಿನ ಅಂತ ನಂಬುದಿಲ್ಲ ಅನ್ಬೇಡ. ಆಮೇಲೆ ವಿಡಿಯೋ ಅದನ್ನ ಹಾಕೊಂಡು.
ನಮ್ದು 8 ಇಲ್ಲ, ಮತ್ತೆ ಹೋದ್ಮೇಲೆ ಮಾಡೋದೇನು ಅಂತ ಹೇಳಿ.
ನಾನು ಬ್ಯಾಂಕಿಗೆ ಹೋಗಿ ಬಂದು.
ಇದು ತೆಗಿಬೇಡ್ರಿ.
ಅಲ್ಲ, ಹೇಳುದು ಲೇಟ್ ಆಗತ್ತೆ. ಹೇಳುದು.
ಲೇಟ್ ಮಾಡಿ ಬರ್ತಾ ಹಾಕಿನಿ ಎಲ್ಲ ಕೂಡ.
ಅಲ್ಲಿ ಆಗ್ಯದ್ರಿ?
ಇಲ್ಲ, ಈಕಿ ಹಿಂದ್ ಹೋಗ್ಲಿ ಅಂತ ಹೇಳಿ ಎದ್ದು.
ಹ್ಞೂ, ಹೇಳ್ರಿ ವಾ, ಹೇಳ್ರಿ ಹೇಳ್ರಿ, ಲಗುನ ಎಷ್ಟೊತ್ತನ ಮಾಡ್ತೀರಿ?
ರಾಮ ಸೀತೆ ವನವಾಸಕ್ಕೆ ಹೊರಟಾಗ ಲಕ್ಷ್ಮಣನು ಹೊರಟನು ಬೆನ್ನ ಹಿಂದೆ. ರಾಜೇಂದ್ರ ಹೆಸರುಗಳನ್ನು ವೇದವ್ಯಾಸರ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ ಕಾರಣ.
Wow, super. ಬರ್ರಿ, ಆಜು ಬಾಜು ನಿಂತ ಬರ್ತದ ಅಲ್ಲ. ಹಾಂ.
The Ra Bendre ಅವರಿಗೆ ಪ್ರಶಸ್ತಿ ದೊರೆತದ್ದು 4 ತಂತಿಯಿಂದ. ನನಗೆ ಸುನೀಲ್ ರಾಯರ ಪತಿಯಾಗಿ ದೊರೆತದ್ದು ಪೂರ್ವಜನ್ಮದ ಪುಣ್ಯದಿಂದ.
ಖರೆ ಖರೆ, 100% 100 ಇಲ್ಲ ಅಂತ ಯಾರಂದ್ರು? ಏ ಹಾಲು ಹಾಲು, ಬದಾಮ್ ಹಾಲು. ಯಾವಾಗ ನಮ್ಮ ಮನೆ ಹೆಸರು ಗೊತ್ತದ. ಈಕೆ ಅಂತ ಕುದುರೆ ಏರ್ ಬರ್ತಾಳ, ಟಾನ್ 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 ನೋಡ್ಬಿಡ್ತಾಳ. ಹೇಳ.
ಅವರು ಪಟ್ಟದ್ದು 12 ವರ್ಷ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ತಮ್ಮ ಬಾಣ ಬತ್ತಳಿಕೆಗಳನ್ನು ಬಚ್ಚಿಟ್ಟಿದ್ದು ಬನ್ನೂರು ಕ್ಷೇತ್ರದಲ್ಲಿ. ಸಂಜೀವರಾಯರ ಹೆಸರನ್ನು ವೇದ ಲಕ್ಷ್ಮೀ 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 ಶೋಭನ ಮಾಡಿದ ಕಾರಣದಲ್ಲಿ.
ಶೋಭಾನ್ Very good. ಕೂಡ್ರಿ, ಕೂತ್ರಿ. ಎಲ್ಲ ಕಡೆನೂ ತಮ್ಮ ತಮ್ಮದೇ ಆದ ಇಲ್ಲೊಂದು ಮಾತು ನಡ್ಸ್ಯಾರ.
ಬಂದಾಳು ಮಹಾಲಕ್ಷ್ಮಿ ಮನೆಗೆ ಸಂದೇಹವಿಲ್ಲದ ಹಾಗೆ, ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ ಸಂದೇಹವಿಲ್ಲದ ಹಾಗೆ, ಬಂದಾಳು ಗ್ರಹದಲ್ಲಿ ನಿಂದಾಳು ಮನದಲ್ಲಿ, ಬಂದಾಳು ಗ್ರಹದಲ್ಲಿ ನಿಂದಾಳು ಮನದಲ್ಲಿ ನಂದ ಕಂದನ ರಾಣಿ ಬೃಂದಾವನದಿಂದ ಬಂದಾಳೋ ಮಹಾಲಕ್ಷ್ಮಿ ನಮ್ಮ ಮನೆಗೆ, ಸಂದೇಹವಿಲ್ಲದ ಹಾಗೆ. ಹೆಜ್ಜೆ ಮೇಲೊಂದು ಜಯನಿ ಕೂತ, ಜಯ ಧನಿ ಘಲು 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 ಎನ್ನುತ್ತ, ಮೋಜಗ ಮೋಹಿಸೂತ ಪುರವೇರಿ ರಾಣೀತ, ಸಂಪತ್ತು ಕೊಡಲಿಕ್ಕೆ ಸೀತಾರಾಮರ ಸಹಿತಾಗಿ ಬಂದಾಳೋ ಮಹಾಲಕ್ಷ್ಮಿ ನಮ್ಮ ಮನೆಗೆ, ಸಂದೇಹವಿಲ್ಲದ ಹಾಗೆ. ಆಷಾಢ ಶ್ರಾವಣ ಮಾಸ, ಮಾಸದಲ್ಲಿ ಪೌರ್ಣಿಮೆಯ ಮಾಸ ಮುನ್ನ, ಭೂಸುರರೆಲ್ಲ ಕೂಡಿ ಸಾಸಿರ ನಾಮ ಪಾಡಿ, ವಾಸುದೇವನ ರಾಣಿ ವಾಸವಾಗಿರಲಿಕ್ಕೆ ಬಂದಾಳೋ ಮಹಾಲಕ್ಷ್ಮಿ ನಮ್ಮ ಮನೆಗೆ, ಸಂದೇಹವಿಲ್ಲದ ಹಾಗೆ. ಕನಕವಾಯಿತು ಮಂದಿರ, ಜನನಿಯು ಬರಲು ಜಯ ಜಯ ಜಯವೆನ್ನುತ್ತ, ಸನಕಾದಿಗಳು ಎಲ್ಲ ಸಂತೋಷ ಪಡುತ್ತೀರೆ, ಕನಕವಲ್ಲಿಯು ತನ್ನ ಕಾಂತನ ಕರೆದುಕೊಂಡು ಬಂದಾಳು ಮಹಾಲಕ್ಷ್ಮಿ ನಮ್ಮ ಮನೆಗೆ, ಸಂದೇಹವಿಲ್ಲದ ಹಾಗೆ.
Super super.
ನಿನ್ನ ಹೆಸರು ಏನು ಹೇಳ್ತಿ ಇಲ್ಲ? ನಿನ್ನ ಹೆಸರು ಹೇಳ್ತೀಯ ಇಲ್ಲ? ಹಾ ಬಾ, ಏ ಬಾ, ಕೋಸಂಬರಿ ತಗೊಂಡು ಹೋಗ್ ಬಾಪಿ. ಇಲ್ಲಿ ಒಳ್ಳೆ ನಾ ಎಲ್ಲಿದ್ದೀನಿ? ಹ್ಞೂ, ಟಾಟಾ ಮಾಡು.
ಹೂ ಅಂತ ನೋಡ ಅವ್ರಿಗೆ.
ನಮಸ್ಕಾರ ಮಾಡು, ಬೇಡ್ಕೋ. ಗಿಡಗಿಡ್ತನ ಮಾಡೋದು ಬೇಡ, ಮಾಡಂಗಿಲ್ಲ, ಬೇಡ್ಕೋ. ಲಕ್ಷ್ಮೀ ಶೋಭಾನ ಅಂದ್ರನೇ ಒಂದು ಖುಷಿ ರೀ. ಅಂದ್ರೆ ಬರೀ ಲಕ್ಷ್ಮೀ ಶೋಭಾನ ಮಾಡಿದವರು ಮನೆ ಒಳಗೆ ಅಷ್ಟೇ ಅಲ್ಲ, ಲಕ್ಷ್ಮೀ ಶೋಭಾನಕ್ಕೆ ಬಂದವರಿಗೂ ಕೂಡ ಅಷ್ಟೇ ಖುಷಿ ಇರ್ತದೆ. ಯಾಕಂದ್ರೆ ಇದು ಲಕ್ಷ್ಮೀ ಶೋಭಾನಕ್ಕೆ ಅಷ್ಟೊಂದು ಶಕ್ತಿ ಅದ. ವಾದಿರಾಜರ ವಿರಚಿತ ಲಕ್ಷ್ಮೀ ಶೋಭಾನ ಇದು ಯಾರ ಮನೆಯೊಳಗೆ ಮಾಡ್ತಾರೆ ಅವ್ರ ಮನೆಯೊಳಗೆ ಆದಷ್ಟು ಒಳ್ಳೊಳ್ಳೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು, ಅದ್ರ ಜೊತೆ ಜೊತೆಗೆ ಲಗ್ನ ವಿಳಂಬ ಆಗಿದೆ ಇವೆಲ್ಲ ಅಂತಿರ್ತಾರಲ್ರಿ. ಲಕ್ಷ್ಮೀ ಶೋಭಾನ ಅಂದ್ರೆ ಸಾಕು, ಎಷ್ಟೊಂದು ದೊಡ್ಡ ದೊಡ್ಡ ಕಂಟಕಗಳು ಕಳೆದು ಹೋಗಿ ಸರಾಗವಾಗಿ ಕೆಲಸ ಆಗ್ತವೆ. ಇದ್ರ ಬಗ್ಗೆ ಹೇಳಲಿಕ್ಕತ್ರ ಇನ್ನೂ ಸಾಕಷ್ಟು ಟೈಮ್ ಬೇಕು.
ಮತ್ತು ಹಂಗೆ ಎಲ್ಲರೂ ಬಂದು ಹೋದರು, ಹೇಳಿದವರೆಲ್ಲ ಬಹಳ ಖುಷಿ ಆಗ್ತದೆ.
ಹಾಂ ರೀ.
ಸಂಜೆ 5 ಗಂಟೆಗೆ ಸ್ಟಾರ್ಟ್ ಆಗಿದ್ದು 10:30ವರೆಗೂ. ಅಂದ್ರೆ ಹಾಗೆ ನಮ್ಮ ಸ್ಕೂಲ್, ನಮ್ಮ ಕಲೀಗ್ಸ್ ಅನ್ರಿ, ಟೀಚರ್ಸು ಮತ್ತು ನಮ್ಮ ಫ್ರೆಂಡ್ಸು ಎಲ್ಲರೂ ಬಂದು ಹೋದರು. ಹೀಗಾಗಿ ನಿನ್ನೆ ಒಂಥರ ಏನೋ ಹಬ್ಬ ಫುಲ್ ನಮಗೇನದ, ಶ್ರಾವಣ ಮಾಸ ಒಂದು ಲಕ್ಷ್ಮೀ ಶೋಭಾನ ಅಂದ್ರೆ ಸಾಕು, ಅಷ್ಟು ಆನಂದ ಅನಿಸ್ತದ ನೋಡ್ರಿ. ನೋಡಿದ್ರಲ್ಲ ನಮ್ಮ ಮನೆ ಲಕ್ಷ್ಮೀ ಶೋಭಾನದ ವಿಡಿಯೋ. ಬಹಳ ಮಂದಿ ನಮ್ಮ ಫ್ಯಾಮ್ಲಿಯರ್ಸ್ ವೇಟ್ ಮಾಡ್ತೀರಂತ ಗೊತ್ತಿತ್ತು. ಹೀಗಾಗಿ ಒಂಚೂರು ಚೂರು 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 ಅಂದ್ರೆ ಒಂದೊಂದು ಪ್ಯಾರ ಹಾಡ ಅಷ್ಟು ಹಾಕಿನಿ. ಯಾಕಂದ್ರೆ ಬಹಳಷ್ಟು ಹಾಕಿದ್ರೆ ಅದೇ ಒಂದು 1.5 ಅವರ್ ಆಗಿಬಿಡ್ತದ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಹಾಕೀನಿ, ಅಂದ್ರೆ ನಿಮಗೂ ಕೂಡ ಐಡಿಯಾ ಬರ್ತದೆ. ಇನ್ನೊಂದು ಶೇರ್ ಮಾಡ್ಕೋಬೇಕಾಗಿತ್ತು ನಾನು ನಿಮ್ಮ ಜೊತೆ. ನಮ್ಮ ಮನಸ್ಸು ಚಲೋ ಇದ್ರೆ ಎಲ್ಲವೂ ಒಳ್ಳೇದಿರ್ತದ ಅನ್ಲಿಕ್ಕೆ ಒಂದು, ನಮ್ಮ ಮನೆಯವರು ತುಳಸಿ ದೊಡ್ಡ ದೊಡ್ಡ ಪಾಟ್ ಒಳಗೆ ಹಚ್ಬಿಟ್ಟಾರ್ರಿ. ಇದನ್ನ ನನ್ನ ಮಗಳು ಒಂದು ದೊಡ್ಡ ಬಾಟಲ್, ವಾಟರ್ ಬಾಟಲ್ ಇರ್ತದಲ್ರಿ, ಹಿಂದೆ ಹಚ್ಚಿದ್ಲು. ಅದಕ್ಕೆ ಏನಪ್ಪ ಒಂದು ತುಳಸಿ ತೊಗೊಂಡು ಬರ್ಬೇಕಲ್ರಿ ಒಳಗೆ, ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಬ್ಲೌಸ್ ಪೀಸ್ ಉಡಿಸಿ ಆಗಿಂದಾಗ ಐಡಿಯಾ ಬಂತು. ಅದನ್ನು ಎಲ್ಲರೂ ಎಷ್ಟು ಲೈಕ್ ಮಾಡಿದ್ರು ಅಂದ್ರೆ, ಅದೊಂದು ಹಾಡದಲ್ರಿ, ಹಡಗಿನೊಳಗಿಂದ ಬಂದ ಕಡಗೋಲ ಶ್ರೀಕೃಷ್ಣ, ಹಂಗಾಗ್ಬಿಡ್ತ್ರಿ ಅದು. ಆ ಹಾಡಿಗೆ ಇದು ಅಗ್ದಿ ಹೇಳಿ ಮಾಡಿಸ್ದಂಗಿತ್ರಿ, ಅಷ್ಟು ಚಂದಾಗಿತ್ತಿದು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.